ಯಾವುದೇ ರೋಗವಿಲ್ಲದೆ ಔಷಧಿ ಇಲ್ಲದೆ 100 ವರ್ಷ ಬದುಕಬೇಕಾ? ಹಾಗಿದ್ರೆ ಔಷಧಿ ಮುಕ್ತ ದೀರ್ಘಾಯುಷ್ಯದ ಗುಟ್ಟನ್ನು ನೀವು ತಿಳಿದುಕೊಳ್ಳಲೇಬೇಕು. ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ಆರೋಗ್ಯದಿಂದ ಕೂಡಿರುವ ದೀರ್ಘಾಯುಷ್ಯವನ್ನು ಹೊಂದಬೇಕೆಂದು ಬಯಸ್ತಾರೆ. ಹಿಂದಿನವರೆಲ್ಲ 100 ವರ್ಷ ಬಾಳ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ 60 ವರ್ಷ ಬದುಕುವುದೇ ಕಷ್ಟವಾಗಿದೆ. ವಯಸ್ಸಾದಂತೆ ನಾನಾ ರೀತಿಯ ಕಾಯಿಲೆಗಳು ಕಾಡಲಾರಂಭಿಸ್ತಾ ಇದೆ. ಇದಕ್ಕೆ ನಾವುಗಳು ಅನುಸರಿಸುತ್ತಿರುವ ಅನಾರೋಗ್ಯಕರ ಜೀವನ ಶೈಲಿಯೇ ಕಾರಣವಾಗಿದೆ. ಜೀವಿತಾವಧಿಯನ್ನು ಹೆಚ್ಚಿಸಲು ಯಾವುದೇ ಟಾನಿಕ್ ಅಥವಾ ಸೂತ್ರವಿಲ್ಲ. ಇದು ನೀವು ತಿನ್ನುವ ಮತ್ತು ನೀವು ಉಸಿರಾಡುವ ಪರಿಸರವನ್ನು ಅವಲಂಬಿಸಿರ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಅನಾರೋಗ್ಯ ಪೀಡಿತರಾಗಿ ಆರೋಗ್ಯವಂತರಾಗಿ ದೀರ್ಘಾಯುಷ್ಯದಿಂದ ಬಾಳಬಹುದು. 100 ವರ್ಷ ಬದುಕಬೇಕೆಂದರೆ ನೀವು ಎರಡು ಕೆಲಸಗಳನ್ನು ಮಾಡಬೇಕು. ಮೊದಲು ನಿಮ್ಮ ದೇಹವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ಹಾಗೆಯೇ ಎರಡನೇದು ನಿಮ್ಮ ಮನಸ್ಸನ್ನು ಸ್ವಚ್ಛವಾಗಿರಿಸಿಕೊಳ್ಳುವುದು. ದೇಹ ಮತ್ತು ಮನಸ್ಸು ಎರಡೂ ಸ್ವಚ್ಛವಾಗಿದ್ದರೆ ಆರೋಗ್ಯ ಚೆನ್ನಾಗಿರ್ತದೆ. ಆರೋಗ್ಯ ಚೆನ್ನಾಗಿದ್ದರೆ ದೀರ್ಘಾಯುಷ್ಯವೂ ಕೂಡ ಬರ್ತದೆ. ಈಗ 100 ವರ್ಷಕ್ಕಿಂತ ಜಾಸ್ತಿ ಬದುಕಿರುವವರು ಅಲ್ಲೊಬ್ಬರು ಇಲ್ಲೊಬ್ಬರು ಸಿಗ್ಬೋದು. ನಾವು ಬದುಕುವ ಜೀವನ ಶೈಲಿಯಿಂದಾಗಿ ಡಯಾಬಿಟೀಸ್, ಕ್ಯಾನ್ಸರ್ನಂತಹ ರೋಗಗಳು ಚಿಕ್ಕ ಮಕ್ಕಳಲ್ಲೇ ಬರ್ತಾ ಇದೆ. ಹಾಗಾಗಿ ನಮ್ಮ ಆಯುಷ್ಯ, ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಮೊದಲು ನಮ್ಮ ಜೀವನದ ಶೈಲಿಯನ್ನು ಬದಲಾಯಿಸಿಕೊಳ್ಬೇಕು. ನಾನು ಆವಾಗಲೇ ಹೇಳಿರುವ ಹಾಗೆ ರೋಗಮುಕ್ತ ದೀರ್ಘಾಯುಷ್ಯದ ಗುಟ್ಟು ಮೊದಲನೇದಾಗಿ ದೇಹವನ್ನು ಸ್ವಚ್ಛವಾಗಿಟ್ಕೊಳ್ಳೋದು. ಹಾಗಿದ್ರೆ ದೇಹವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಅಂದ್ರೇನು? ದೇಹವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಅಂದರೆ ದೇಹವನ್ನು ಒಳಗಿನಿಂದ ಶುದ್ಧವಾಗಿಟ್ಟುಕೊಳ್ಳುವುದು. ಇದಕ್ಕಾಗಿ ನೀವು ಸುಲಭವಾಗಿ ಮಲವಿಸರ್ಜನೆ ಮೂಲಕ ಹೊರಹೋಗುವಂತಹ ವಸ್ತುಗಳನ್ನು ಸೇವಿಸಬೇಕು. ನಿಮ್ಮ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿಲ್ಲದೇ ಇದ್ದರೆ ನೂರಾರು ಕಾಯಿಲೆಗಳು ನಿಮ್ಮನ್ನು ಸುತ್ತುವರಿಬಹುದು. ನಾವು ಮಾಡುವ ಊಟದಲ್ಲಿ ಬೇಳೆಕಾಳುಗಳು, ಅನ್ನ, ಚಪಾತಿ, ಸೊಪ್ಪು, ತರಕಾರಿಗಳು, ಆಮೇಲೆ ರೊಟ್ಟಿ, ಮೊಸರು ಎಲ್ಲವೂ ಬ್ಯಾಲೆನ್ಸ್ ಆಗಿದ್ದರೆ ನಮ್ಮ ಆರೋಗ್ಯವು ಚೆನ್ನಾಗಿರ್ತದೆ. ಇನ್ನು ದೀರ್ಘಾಯುಷ್ಯವನ್ನು ಹೊಂದಲು ಇನ್ನೊಂದು ಮಾರ್ಗವೆಂದರೆ ನಿಮ್ಮ ಮನಸ್ಸನ್ನು ಸ್ವಚ್ಛವಾಗಿರಿಸಿಕೊಳ್ಳುವುದು. ನಕಾರಾತ್ಮಕ ವಿಷಯಗಳಿಂದ ನಿಮ್ಮ ಮನಸ್ಸನ್ನು ರಕ್ಷಿಸಿಕೊಳ್ಳಿ. ಯಾವುದೇ ರೀತಿಯ ಕೊಳಕು ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಬರಲು ಬಿಡಬೇಡಿ. ಅದು ಬಂದರೆ ಕ್ಷಮೆಯಾಚನೆ ಅಥವಾ ಧ್ಯಾನದ ಮೂಲಕ ಅದನ್ನು ಹೊರಹಾಕಿ. ನಿಮ್ಮ ಮನಸ್ಸಿನಲ್ಲಿರುವ ಯಾವುದೇ ರೀತಿಯ ಕೊಳಕು ನಿಮ್ಮನ್ನು ಮಾನಸಿಕವಾಗಿ ಅಸ್ವಸ್ಥರನ್ನಾಗಿ ಮಾಡ್ಬೋದು. ಇನ್ನು ನೀವು ಏನು ತಿನ್ನುತ್ತೀರೋ ಅದು ನಿಮ್ಮ ವಯಸ್ಸನ್ನು ನಿರ್ಧರಿಸ್ತದೆ. ಆರೋಗ್ಯಕರ ಜೀವನಕ್ಕೆ ನೀವು ಉತ್ತಮ ಆಹಾರವನ್ನು ಸೇವಿಸುವುದು ತುಂಬ ಮುಖ್ಯ. ಆದರೆ ಆತಂಕದ ವಿಷಯವೆಂದರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರು ಅನಾರೋಗ್ಯಕರ ಆಹಾರವನ್ನು ಸೇವಿಸ್ತಾ ಇದ್ದಾರೆ. ಇದು ಕಾಯಿಲೆಗಳ ನಿಜವಾದ ಮೂಲವಾಗಿದೆ. ರೋಗಗಳನ್ನು ದೂರವಿಡಲು ಮತ್ತು ದೇಹ ಮತ್ತು ಮನಸ್ಸನ್ನು ಸದೃಢವಾಗಿಡಲು ಮತ್ತೊಂದು ಉತ್ತಮ ಮಾರ್ಗವೆಂದರೆ ಪ್ರತಿದಿನ ಯೋಗಾಭ್ಯಾಸವನ್ನು ಮಾಡುವುದು. ಪ್ರತಿದಿನ ಕನಿಷ್ಠ 1 ಗಂಟೆ ಯೋಗಾಭ್ಯಾಸವನ್ನು ಮಾಡಬೇಕು. ಇದರಿಂದ ನೀವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಾಗಿರಲು ಸಹಾಯವಾಗ್ತದೆ. ಯಾವಾಗಲೂ ನಮ್ಮ ದೇಹ ಮತ್ತು ಮನಸ್ಸು ನಮ್ಮ ಹತೋಟಿಯಲ್ಲಿ ಇರಬೇಕು. ದೇಹ ಆರೋಗ್ಯವಾಗಿರಲು ಉತ್ತಮ ಆಹಾರ, ಹಾಗೆಯೇ ಮನಸ್ಸು ಆರೋಗ್ಯವಾಗಿರಲು ಯೋಗಾಭ್ಯಾಸ, ಇವೆರಡು ದೀರ್ಘಾಯುಷ್ಯದ ಗುಟ್ಟು.
ಈ ವಿಡಿಯೋದ ಮೂಲಕ ದೀರ್ಘಾಯುಷ್ಯದ ಗುಟ್ಟನ್ನು ನೀವು ತಿಳಿದುಕೊಂಡಿದ್ರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳು ಏನಾದರೂ ಇದ್ದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.